ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕಾಯಿ ಹೋಳಿಗೆ. ಹಸಿ ಕಾಯಿಯಿಂದ ನಾನು ಕಾಯಿ ಹೋಳಿಗೆನ ಮಾಡ್ತಾ ಇದ್ದೀನಿ. ಈಗ ದೇವ್ರ ಪೂಜೆಗೆಲ್ಲ ಹೊಡೆದಿರ್ತೀವಲ್ವ ಕಾಯಿ, ತೆಂಗಿನಕಾಯಿ, ಹಸಿ ತೆಂಗಿನಕಾಯಿಯಿಂದ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ. ತುಂಬ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಮಾಡ್ಕೊಂಡು ಒಂದು ವಾರ ಎಲ್ಲ ಇಟ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲದೆ ಹೊರಗಡೆನೆ ಒಂದು ವಾರ ಎಲ್ಲ ಇಟ್ಟರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಕಾಯಿ ಹೋಳಿಗೆ. ತುಂಬ ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ 1.5 ತೆಂಗಿನಕಾಯಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಅಂದರೆ ತುರಿದು ಈ ರೀತಿಯಾಗಿ ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಹಂಗೆ ಕಟ್ ಮಾಡ್ಕೊಂಡು ಕೂಡ ಪೌಡ್ರು ಮಾಡ್ಕೋಬೋದು. ನೋಡಿ, ಹಸಿ ತೆಂಗಿನಕಾಯಿ ತೋರಿಸ್ತಾ ಇದ್ದೀನಿ. ಅಂದರೆ ಎಳೆಕಾಯೆಲ್ಲ ಬಲ್ತಿರುವಂಥದ್ದು. ಇವಾಗ ನಾವು ದೇವ್ರಿಗೆ ಕಾಯಿ ಎಲ್ಲ ಒಡೆದಿರ್ತೀವಿ ಅಥವಾ ಕಳಸಕ್ಕೆಲ್ಲ ಕಾಯಿ ಇಟ್ಟಿರ್ತೀವಲ್ವ, ಈ ಕಾಯಿಯಿಂದ ಉಪಯೋಗಿಸ್ಕೊಂಡು ನಾವು ಮಾಡ್ಕೋಬೋದು. ಮತ್ತು ಒಂದು ಬಟ್ಲು ಇಲ್ಲಿ ಬೆಲ್ಲ ಕೂಡ ತೊಗೊಂಡಿದ್ದೀನಿ. ನಾನಿಲ್ಲಿ ಬೆಲ್ಲ, ನಾಟಿ ಬೆಲ್ಲ ಅಂತ ಹೇಳ್ತೀವಲ್ವ, ಇದನ್ನು ಕೂಡ ನಾನು ತಗೊಂಡಿದ್ದೀನಿ. ಕಪ್ಪುಗಿದೆ, ತೊಂದರೆ ಇಲ್ಲ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಜೊತೆಗೆ ಒಂದು 5 ಏಲಕ್ಕಿ ಕಾಯಿ, ಒಂದು 2ರಿಂದ 3 ಟೇಬಲ್ ಸ್ಪೂನು ಗಸಗಸೆನ ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಗಸಗಸೆ ತೊಗೋಬೋದು. ಇವಾಗ ಇದೆಲ್ಲ ಸೈಡ್ಗೆ ಇಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಾನು ಕಣಕ ರೆಡಿ ಮಾಡ್ಕೊಂಬಿಡೋಣ. 2 ಕಪ್ನಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಒಬ್ಬಟ್ಟು ಎಷ್ಟು ಮಾಡ್ತೀರೋ ನೋಡ್ಕೊಂಡು ಒಂದು ಹದವಾಗಿ ತಗೊಳ್ಳಿ, ಒಂದು ಅಂದಾಜು ಮೇಲೆ ತಗೊಳ್ಳಿ. ಇವಾಗ 2 ಕಪ್ ಮೈದಾ ಹಿಟ್ಟಿಗೆ ನಾನು 1 ಕಪ್ಪು ಚಿರೋಟಿ ರವೆ, ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಉಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಏನಕ್ಕೆ ಅರಿಶಿನ ಹಾಕ್ಕೊಂಡಿದ್ದೀನಿ, ಕಾಯಿ ಹೋಳಿಗೆಗೆಲ್ಲ ಅರಿಶಿನ ಹಾಕಲಿಲ್ಲ ಅಂದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಏನಕ್ಕೆ ಅರಿಶಿನ ಹಾಕ್ಕೊಂಡಿದ್ದೀನಿ ಅಂದರೆ ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, ಅಂದರೆ ನಾಟಿ ಬೆಲ್ಲ ತೊಗೊಂಡಿದ್ದೀನಿ ನಾನು. ಅದು ಕಪ್ಪಾಗುತ್ತಲ್ವ ಹೂರ್ಣ, ಅದರಿಂದ ಒಬ್ಬಟ್ಟು ಕೂಡ ಕಪ್ಪು ಕಾಣುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಅರಿಶಿನ ಸೇರಿಸ್ಕೊಂಡಿದ್ದೀನಿ ಕಣಕಕ್ಕೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಕಣಕ ರೆಡಿ ಮಾಡ್ಕೊಂಬಿಡೋಣ. ಅಂದರೆ ಒಬ್ಬಟ್ಟು ಮಾಡೋದಕ್ಕೆ ನಮಗೆ ಯಾವ ರೀತಿ ಕಣಕ ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳೋಣ. ಬೇಳೆ ಒಬ್ಬಟ್ಟಿಗೆಲ್ಲ ಮಾಡ್ಕೋತೀವಲ್ವ ತೆಳ್ಳಗೆ, ಆ ಥರ ಬೇಡ, ಸ್ವಲ್ಪ ಗಟ್ಟಿ ಇರಲಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಿರಲಿ. ಈ ರೀತಿ ಕಲಿಸ್ಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಮುಚ್ಚಿಟ್ಬಿಡ್ತೀನಿ. ಎಣ್ಣೆ ಏನು ವೇಸ್ಟ್ ಆಗಲ್ಲ, ನಾವು ಒಬ್ಬಟ್ಟು ತಟ್ಟೋದಕ್ಕೆ ಮತ್ತು ಬೇಯಿಸೋದಕ್ಕೆಲ್ಲ ಇದೇ ಎಣ್ಣೆನ ಉಪಯೋಗಿಸ್ಕೊಳ್ಳೋಣ. ಇವಾಗ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಎತ್ತಿಟ್ಬಿಡೋಣ. ಅಷ್ಟೊತ್ತು ನಾವು ಹೂರ್ಣ ಎಲ್ಲ ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ಕಣಕ ಎತ್ತಿಟ್ಬಿಟ್ಟು ನಾನೇನು ಗಸಗಸೆ ತೊಗೊಂಡಿದ್ದೆ 3 ಟೇಬಲ್ ಸ್ಪೂನು, ಇದನ್ನು ನಾನು ಇಲ್ಲಿ ಸ್ಟವ್ ಮೇಲೆ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಗಸಗಸೆ ತುಂಬ ಹೈ ಫ್ಲೇಮೆಲ್ಲ ಇಟ್ಕೋಬೇಡಿ, ಲೋ ಫ್ಲೇಮಲ್ಲಿ ನಾವು ಈ ರೀತಿ ಕೈ ಆಡಿಸ್ತಾ ಗಸಗಸೆನ ಚಟಪಟ ಅನ್ನೋವರೆಗೂ ಹುರ್ಕೊಳ್ಳೋಣ, ಸೀಸ್ಕೊಳ್ಳೋದು ಬೇಡ. ಇವಾಗ ಗಸಗಸೆ ಹುರ್ಕೊಂಡಾಯ್ತು. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ದಪ್ಪ ತಳದ್ದು ಸ್ವಲ್ಪ ಪಾತ್ರೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ದಪ್ಪ ತಳ ಇರೋವಂಥ ಬಾಣಲೆಗೆ 1 ಕಪ್ನಷ್ಟು ಬೆಲ್ಲ ಹಾಕ್ಕೊಂಡು ಅದಕ್ಕೆ ಅರ್ಧ ಕಪ್ನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಕರೆಕ್ಟ್ ಹದವಾಗಿ ಬರುತ್ತೆ ಇದು, ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ 1 ಕಪ್ಪು ಬೆಲ್ಲಕ್ಕೆ. ತುಂಬಾ ಹಾಕ್ಕೊಂಡಿದ್ದೀನಿ, ಅಂದರೆ ಬೆಲ್ಲ ಬಟ್ಲು ತುಂಬ ಇದೆ. ಒಂದು ಬೌಲ್ ಏನು ನಾನು ತೆಂಗಿನಕಾಯಿ ತೊಗೋತೀನಿ ಅದೇ ಬೌಲಲ್ಲಿ ತುಂಬ ಹಾಕ್ಕೊಂಡಿದ್ದೀನಿ ಬೆಲ್ಲ. ಇದು ನಾಟಿ ಬೆಲ್ಲ, ಅದಕ್ಕೆ ಕಪ್ಪಗಾಗ್ತಾ ಇದೆ.
ಕರ್ಗಿದ್ರೂ ಕಪ್ಪು ಕಾಣ್ತಾ ಇದೆ, ತೊಂದರೆ ಇಲ್ಲ, ರುಚಿ ಮಾತ್ರ ಚೆನ್ನಾಗಿರುತ್ತೆ. ಇವಾಗ ನಾನು 2 ಕಪ್ನಷ್ಟು ತೆಂಗಿನಕಾಯಿ ತುರಿ ತಗೋತೀನಿ. ಇವಾಗ ನಾನು ಏನು ತುರಿದಿಟ್ಕೊಂಡಿದ್ದೆ ಇದು 2 ಕಪ್ ಆಗಿತ್ತು. 2 ಕಪ್ನಷ್ಟು ತೆಂಗಿನ ತುರಿನ ನಾನು ಬೆಲ್ಲದ ನೀರಿಗೆ ಹಾಕ್ಕೊಂಡಿದ್ದೀನಿ. ಪಾಕ ಎಲ್ಲ ಏನು ಬರ್ಸೋದು ಬೇಡ, ಬೆಲ್ಲ ಪೂರ್ತಿಯಾಗಿ ಕರಗಿ ಜಸ್ಟ್ ಮಳ್ಳಿದ್ರೆ ಸಾಕು, ಅಂದರೆ ಕುದಿ ಬಂದರೆ ಸಾಕು ಬೆಲ್ಲ ಚೆನ್ನಾಗಿ. ಇವಾಗ ಕಾಯಿ ತುರಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ನೀರೇನು ಕುದೀತಾ ಇದೆ ನೋಡಿ, ನೀರೆಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ನಾವು ಕೈ ಬಿಡದೆ ತಿರುಗಿಸ್ಕೊಳ್ಳೋಣ. ದಪ್ಪ ತಳ ಪಾತ್ರೆ ಇಟ್ಕೊಂಡಾಗ ನಮಗೆ ತಳ ಕಚ್ಕೊಳ್ಳಲ್ಲ. ಇವಾಗ ತೆಳ್ಳಗಿರೋ ಪಾತ್ರೆ ಇಟ್ಕೊಂಡ್ಬಿಟ್ರೆ ತಳ ಕಚ್ಕೊಂಡ್ಬಿಡುತ್ತೆ, ತಿರುಗಿಸೋಕ್ಕಾಗೋದಿಲ್ಲ. ಅದರಿಂದ ನಾವು ಸ್ವಲ್ಪ ದಪ್ಪ ತಳ ಪಾತ್ರೆ ಇಟ್ಕೊಂಡು ಈ ರೀತಿ ಮಾಡ್ಕೊಳ್ಳೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ತೆಂಗಿನಕಾಯಿ ಬೆಲ್ಲದ ನೀರಲ್ಲಿ ಇವಾಗ ಗಸಗಸೆ ಮತ್ತು ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಕೈ ಬಿಡದೆ ನಾವು ನೋಡಿ ಈ ರೀತಿ ನೀರೇನು ಕಾಣಿಸ್ತಾ ಇದೆ, ಇದು ನೀರೆಲ್ಲ ಡ್ರೈ ಆಗಬೇಕು. ತೋರಿಸ್ತೀನಿ ನಾನು. ಈ ರೀತಿ ಕೈ ಆಡಿಸ್ತಾ ಇರೋಣ. ನಿಮಗೆ ಉರಿ ನೋಡ್ಕೋತಾ ಇರಿ ಹದವಾಗಿ, ತುಂಬ ಹೈ ಫ್ಲೇಮ್ ಬೇಕಾಗುತ್ತಾ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೋಬೇಕಾ ನೋಡಿಕೊಂಡು, ತಲ ಹತ್ತಾ ಇದೆ ಅಂದರೆ ಕಡಿಮೆ ಉರಿ ಮಾಡ್ಕೊಳ್ಳಿ. ಈ ರೀತಿ ನೋಡಿಕೊಂಡು ನೀವು ಮಾಡ್ಕೋತಾ ಇರಬೇಕು. ನಾವು ತೇವದ ಕೈ ಮಾಡಿಕೊಂಡು ಈ ರೀತಿ ನೋಡ್ಕೊಂಡಾಗ ನಮಗೆ ಕೈಗೆ ಅಂಟಿಸ್ಬಾರ್ದು, ಹೂರ್ಣ ರೆಡಿ ಆಗಿರಬೇಕು. ಆದರೆ ಇನ್ನೂ ಸ್ವಲ್ಪ ಕೈಗೆ ಅಂಟಿಸ್ತಾ ಇದೆ, ತೇವ ತೇವ ಥರ ಇದೆ. ಅದು ಏನು ನೀರು ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಇವಾಗ ಪರವಾಗಿಲ್ಲ, ಇವಾಗ ಕರೆಕ್ಟಾಗಿ ಆಗ್ತಾ ಇದೆ ನೋಡಿ. ಅವಾಗಲೇ ತೋರಿಸಿದಕ್ಕೂ ಇವಾಗ ತೋರಿಸಿದಕ್ಕೂ ನೀರು ಜಾಸ್ತಿ ಇಲ್ಲ, ಚೆನ್ನಾಗಿ ಆವಿ ಆಗ್ತಾ ಇದೆ. ಇದನ್ನು ಚೆನ್ನಾಗಿ ಕೈ ಬಿಡದೆ ನಾವು ಈ ರೀತಿ ತಿರುಗಿಸ್ಕೊಂಡಾಗ ಪಾಕ ಗಟ್ಟಿ ಆಗುತ್ತೆ. ಇದಕ್ಕಿಂತ ಗಟ್ಟಿ ಆಗೋದು ಬೇಡ. ನೋಡಿ ಇವಾಗ ನೀರು ಬರ್ತಾ ಇಲ್ಲ, ಚೆನ್ನಾಗಿ ಡ್ರೈ ಆಗಿದೆ. ನಮಗೆ ಉಂಡೆ ಕಟ್ಟೋದಕ್ಕೆ ಕರೆಕ್ಟ್ ಹದವಾಗಿದ್ರೆ ಸಾಕು. ಇವಾಗ ಕೈ ತೇವ ಮಾಡ್ಕೊಂಡು ತೋರಿಸ್ತೀನಿ ನೋಡಿ, ಸ್ವಲ್ಪ ಕೂಡ ಕೈಗೆ ಮೆತ್ಕೋತಾ ಇಲ್ಲ ನೋಡಿ, ಈ ರೀತಿ ಆಗ್ತಾ ಇದೆ. ಕರೆಕ್ಟಾಗಿ ಒಬ್ಬಟ್ಟು ಮಾಡೋದಕ್ಕೆ ರೆಡಿ ಆಗಿದೆ. ಈ ರೀತಿ ಮಾಡಿಕೊಂಡು ನಾವು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಇವಾಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಇದಕ್ಕಿಂತ ಜಾಸ್ತಿ ಕಾಯಿಸ್ಬಿಟ್ರೆ ಬರ್ಫಿ ಥರ ಆಗೋಗ್ಬಿಡುತ್ತೆ. ಕರೆಕ್ಟ್ ಹದವಾಗಿದೆ ಇವಾಗ ಒಬ್ಬಟ್ಟು ತಟ್ಟೋದಕ್ಕೆ. ಅದರಿಂದ ನಾವಿವಾಗ ಹೂರ್ಣ ರೆಡಿ ಆಗಿದೆ, ಇದನ್ನ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಸ್ವಲ್ಪ ತಣ್ಣಗಾದರೆ ಸಾಕು, ಒಂದು 10 ನಿಮಿಷ ಎತ್ತಿಟ್ಕೊಂಡಿದ್ರೆ ತಣ್ಣಗಾಗೋಗ್ಬಿಡುತ್ತೆ. ಇವಾಗ ನಮಗೆ ಹೂರ್ಣ ಕೂಡ ರೆಡಿ ಆಯಿತು ನೋಡಿ. ಕಣಕ ತೋರಿಸ್ತಾ ಇದ್ದೀನಿ, ಕರೆಕ್ಟ್ ಹದವಾಗಿ ಚೆನ್ನಾಗಿ ನೆಂದಿದೆ. ಕಲಸಿಟ್ಟು ಅರ್ಧ ಗಂಟೆ ಆಯಿತು. ನಾವು ನಮ್ಗೆ ಇಲ್ಲಿ ಕಣಕ ನೆಂದಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಆ ರೀತಿಯಾಗಿ ನೋಡ್ಕೊಂಡು ನಾವು ಕಲಸಿಟ್ಕೋಬೇಕು. ಅದಕ್ಕೆ ಮುಂಚೆನೇ ಅಂದರೆ ಒಂದು ಅರ್ಧ ಗಂಟೆ 1 ಅವರ್ ಮುಂಚೆನೇ ನೆನೆಸಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ರೆಡಿ ಆಗೋಗ್ಬಿಡುತ್ತೆ. ಕಣಕ ಯಾವುದೇ ಒಬ್ಬಟ್ಟು ಮಾಡಿದ್ರು ಬೇಗ ಕಲಸಿ ಇಟ್ಕೊಂಡ್ಬಿಡ್ಬೇಕು. ಮೊದಲೇ ಕಲಸಿಟ್ಕೊಂಡ್ರೆ ಚೆನ್ನಾಗಿ ನೆಂದು ಹದವಾಗುತ್ತೆ. ಇವಾಗ ನಾನು ತಣ್ಣಗಾಗಿದೆ ಹೂರ್ಣ ಕೂಡ, ಇದನ್ನು ನಾನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ಳೋಣ. ನೀವು ಎಷ್ಟು ದೊಡ್ಡದು ಒಬ್ಬಟ್ಟು ತಟ್ತೀರಾ ನೋಡಿಕೊಂಡು ಆ ಸೈಜಲ್ಲಿ ಹೂರ್ಣನ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ಎಲ್ಲ ಒಂದು 9 ಹೂರ್ಣನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ 12 ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಒಬ್ಬಟ್ಟಿಗೆ ಒಂದು ಕವರ್ ತೊಗೊಳ್ಳೋಣ. ನಿಮಗೆ ಹೋಳಿಗೆ ಪೇಪರ್ ಇದ್ರೂ ಕೂಡ ತಗೊಳ್ಳಿ, ಇಲ್ಲಾಂದರೆ ಸೀರೆ ಎಲ್ಲ ತೊಗೊಂಬಂದಿರ್ತೀವಲ್ವ, ಈ ಥರದ್ದು ಒಂದು ಕವರ್ನ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಮತ್ತು ನಾನು ಏನು ಕಣಕಕ್ಕೆ ಅವಾಗಲೇ ಎಣ್ಣೆ ಹಾಕಿಟ್ಟಿದ್ದೆ, ಅದೇ ಎಣ್ಣೆ ತೊಗೊಂಡು ನಾವು ಹೂರ್ಣ ಎಷ್ಟು ತೊಗೋತೀವೋ ಅದರಲ್ಲಿ ಅರ್ಧದಷ್ಟು ಮೈದಾ ಹಿಟ್ಟನ್ನು ಅಂದರೆ ಕಣಕನ ತೊಗೊಂಡು ಈ ರೀತಿಯಾಗಿ ಉಂಡೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಉಂಡೆ ರೆಡಿ ಮಾಡಿಕೊಂಡು ನಾವು ತಟ್ಕೊಳ್ಳೋಣ ಒಬ್ಬಟ್ಟು. ಕೈನಲ್ಲೇ ತಟ್ಬೋದು, ನಮಗೇನು ಕೋಲು ಹಪ್ಪಳ ಒತ್ತುತ್ತೀವಲ್ವ, ಚಪಾತಿ ಕೋಲೆಲ್ಲ ಏನು ಬೇಕಾಗಲ್ಲ. ಕೈನಲ್ಲೇ ಈ ರೀತಿ ಮೇಲೊಂದು ಪೇಪರ್ ಹಾಕ್ಕೊಂಡು ನೀಟಾಗಿ ಈ ರೀತಿ ತಟ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ತೆಳ್ಳಗೆ ಎಳಿತೀವೋ ಅಷ್ಟು ತೆಳ್ಳಗೆ ಕೂಡ ಒಬ್ಬಟ್ಟು ಬರುತ್ತೆ. ಹೊರಗಡೆ ಎಲ್ಲ ತೊಗೊಂಬಂದು ತಿಂತೀವಿ ನೋಡಿ, ಅದಕ್ಕಿಂತ ರುಚಿಯಾಗಿರುತ್ತೆ, ತುಂಬಾ ಸೂಪರಾಗಿರುತ್ತೆ. ನಾವು ನಾಟಿ ಬೆಲ್ಲ ಬೇರೆ ಹಾಕಿದೀವಲ್ವ, ಅದರಿಂದ ತುಂಬಾ ಚೆನ್ನಾಗಿ ಬರುತ್ತೆ ರುಚಿ ಮಾತ್ರ. ಎಷ್ಟು ಮಾಡಿದ್ರೂ ಖಾಲಿ ಆಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಒಂದು ವಾರ 15 ದಿವಸ ಕೂಡ ಹೊರಗಡೆ ಇಟ್ಕೊಂಡು ನಾವು ತಿನ್ಬೋದು. ಈ ರೀತಿಯಾಗಿ ನಾನು ಎಲ್ಲ ಒಬ್ಬಟ್ಟುಗಳನ್ನು ತಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ಒಬ್ಬಟ್ಟು. ಮೊದಲನೇ ಒಬ್ಬಟ್ಟಿಗಿಂತ ಆಮೇಲೆ ಮಾಡಿದ ಒಬ್ಬಟ್ಟಂತೂ ಸಖತ್ತಾಗಿ ಬಂತು, ಸೂಪರಾಗಿತ್ತು. ಬೇಗನೆ ಖಾಲಿ ಆಗೋಯ್ತು ಮನೆಯಲ್ಲಿ. ನೀವು ನೋಡಿ ಟ್ರೈ ಮಾಡಿ. ಈ ಥರ ಮನೆಯಲ್ಲಿ ಕಳ್ಸಕ್ಕಿಟ್ಟಿರೋ ಕಾಯಿ ಆಗಿರ್ಬೋದು, ಅಥವಾ ಪೂಜೆಗೆ ಹೊಡೆದಿರೋ ತೆಂಗಿನಕಾಯಿ ಆಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದಿರ್ತೀವಿ, ಅದು ಬೇರೆ ಏನಪ್ಪ ಮಾಡೋದು, ಸ್ವೀಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಆವಾಗ ಒಂದು 10 ನಿಮಿಷ ಟೈಮ್ ಇದ್ರೆ ಸಾಕು, ಈ ರೀತಿಯಾಗಿ ನಾವು ಕಾಯಿ ಒಬ್ಬಟ್ಟನ್ನು ಮಾಡ್ಕೋಬೋದು. ತುಂಬಾನೇ ಇಷ್ಟಪಟ್ಟು ತಿಂತಾರೆ ಎಲ್ರೂ. ನೀವು ಇವಾಗ ತಟ್ಟಿ ಬೇಯಿಸೋದಕ್ಕೆಲ್ಲ ಟೈಮ್ ಇರಲ್ಲ ಅಂದರೆ ನಾವೇನು ಹೂರ್ಣ ರೆಡಿ ಮಾಡ್ಕೊಂಡ್ವಿ ಅದೇ ಥರ ಹೂರ್ಣ ರೆಡಿ ಮಾಡ್ಕೊಂಡು ಬರ್ಫಿ ಥರ ಏನೋ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಬರ್ಫಿ ಥರ ಕೂಡ ನಾವು ತಿನ್ಬೋದು, ಕೊಬ್ಬರಿ ಮಿಠಾಯಿ ಥರ ಕೂಡ ತಿನ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನು ತುಪ್ಪದ ಜೊತೆ ಸೈಡಲ್ಲಿ ಒಂಚೂರು ಕಾಳುಗೊಜ್ಜು ಈ ಥರ ಏನಾದರೂ ಮಾಡ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ತುಂಬ ಸಿಂಪಲಾಗಿ ಕೂಡ ಬೇಗ ಕೂಡ ಆಗೋಗ್ಬಿಡುತ್ತೆ. ಮಕ್ಳಿಗೆಲ್ರಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಹೋಗಿ ಬಂದು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕೈಗೂ ಕೂಡ ಮೆತ್ಕೊಳ್ಳಲ್ಲ, ಮತ್ತೆ ಡ್ರೈ ಆದ್ಮೇಲಂತೂ ಇನ್ನೂ ಸೂಪರ್ ಆಗಿರುತ್ತೆ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Saviruchiyaata ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.